ಎಲ್ಲರಿಗೂ ನಮಸ್ಕಾರಗಳು. all in kannada ಚಾನೆಲ್ಗೆ ಸ್ವಾಗತ. ಭಾರತದ ಇತಿಹಾಸ, Indian history question answers. ಭಾರತದ ಪ್ರಮುಖ ಸೂಫಿ ಮಂದಿರ ಇರುವ ಸ್ಥಳ ಅಜ್ಮೇರ್. ಭಾರತದಲ್ಲಿ ವಿಶ್ವವಿದ್ಯಾನಿಲಯಗಳು ಯಾರ ಕಾಲದಲ್ಲಿ ಮೊದಲು ಆರಂಭಗೊಂಡವು? Lord Canning. ಭಾರತದಲ್ಲಿ ಬ್ರಿಟಿಷರು ಕಟ್ಟಿಸಿದ ಮೊದಲ ಕೋಟೆ ಫೋರ್ಟ್ ವಿಲಿಯಂ, ಕಲ್ಕತ್ತಾ. ಗಾಂಧೀಜಿಯವರು ಮಾಡು ಇಲ್ಲವೇ ಮಡಿ ಎಂಬ ಕರೆಯನ್ನು ನೀಡಿದ ಸ್ಥಳ ಮುಂಬೈ. ಮುಸ್ಲಿಂ ಲೀಗ್ ಪ್ರತ್ಯೇಕ ಮುಸ್ಲಿಂ ರಾಜ್ಯವನ್ನು ಎಲ್ಲಿ ಪ್ರತಿಪಾದಿಸಿತು? ಸಾವಿರದ ಒಂಬೈನೂರ ನಲವತ್ತರ ಲಾಹೋರ್ ಅಧಿವೇಶನದಲ್ಲಿ. ವೈಹಾಂಡ್ ಕದನವು ಯಾರ ನಡುವೆ ನಡೆಯಿತು? ಆನಂದಪಾಲ ಮತ್ತು ಮಹಮ್ಮದ್ ಘಜ್ನಿ ನಡುವೆ ನಡೆಯಿತು. ಭಾರತದಲ್ಲಿ ಫ್ರೆಂಚ್ ಆಧಿಪತ್ಯಕ್ಕೆ ಕೊನೆ ಹಾಡಿದ ಯುದ್ಧ ವಾಂಡಿವಾಶ್ ಕದನ. ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಪಂಜಾಬ್ ನೌಜಹಾನ್ ಭಾರತ್ ಸಭಾವನ್ನು ಸ್ಥಾಪಿಸಿದವರು ಭಗತ್ ಸಿಂಗ್. ಭಾರತದಲ್ಲಿ ಬ್ರಿಟಿಷರ ಮೊದಲ ವ್ಯಾಪಾರ ಕೇಂದ್ರ ಆರಂಭಗೊಂಡಿದ್ದು ಸೂರತ್ನಲ್ಲಿ. ಬಂಗಾಳದಲ್ಲಿ ಖಾಯಂ ಜಮೀನ್ದಾರಿ ಪದ್ಧತಿ ಜಾರಿಗೆ ತಂದವರು ಲಾರ್ಡ್ ಕಾರ್ನ್ವಾಲಿಸ್. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿ ಜಾರಿಗೆ ತಂದವರು ಲಾರ್ಡ್ ಡಾಲ್ಹೌಸಿ.
ಸಾವಿರದ ಒಂಬೈನೂರ ಐದರಲ್ಲಿ ಭಾರತ ಸೇವಾ ಸಂಘವನ್ನು ಸ್ಥಾಪಿಸಿದವರು ಗೋಪಾಲಕೃಷ್ಣ ಗೋಖಲೆ. ಚೌಸಾ ಕದನವು ಯಾರ ನಡುವೆ ನಡೆಯಿತು? ಹುಮಾಯೂನ್ ಮತ್ತು ಶೇರ್ ಶಾ ನಡುವೆ ಚೌಸಾ ಕದನವು ನಡೆಯಿತು. ಮಹಾಬಲಿಪುರಂ ದೇವಾಲಯಗಳನ್ನು ಯಾವ ರಾಜಸಂತತಿಯವರು ಕಟ್ಟಿಸಿದರು? ಚೋಳರು. ಭಾರತೀಯ ರಾಷ್ಟ್ರೀಯ ಸೇನೆಯ ಸ್ಥಾಪಕರು ಸುಭಾಷ್ ಚಂದ್ರ ಬೋಸ್. ರಾಮಕೃಷ್ಣ ಮಿಷನ್ನ ಸ್ಥಾಪಕರು ಸ್ವಾಮಿ ವಿವೇಕಾನಂದ. ಅಮೀರ್ ಖುಸ್ರೋ ಯಾರ ಆಸ್ಥಾನ ಕವಿಯಾಗಿದ್ದರು? ಅಲ್ಲಾವುದ್ದೀನ್ ಖಿಲ್ಜಿ. ಮಧ್ಯಯುಗದಲ್ಲಿ ನಿರ್ಮಿತವಾದ ಲಿಂಗರಾಜ ದೇವಾಲಯ ಎಲ್ಲಿದೆ? ಭುವನೇಶ್ವರ. ಫ್ರೆಂಚರಿಗೆ ಮಚಲಿಪಟ್ಟಣವನ್ನು ನೀಡಿದವರು ಮುಜಾಫರ್ ಜಂಗ್. ಸಿಪಾಯಿ ದಂಗೆ ಪ್ರಾರಂಭಗೊಂಡ ಸ್ಥಳ ಮೀರತ್. ಆಗ್ರಾದ ಮೋತಿ ಮಸೀದಿಯನ್ನು ಕಟ್ಟಿಸಿದವರು ಶಹಜಹಾನ್. ಚೀನಾದ ಪ್ರವಾಸಿ ಫಾಹಿಯಾನ್ ಯಾರ ಕಾಲದಲ್ಲಿ ಭಾರತಕ್ಕೆ ಭೇಟಿಯಿತ್ತ? ಎರಡನೇ ಚಂದ್ರಗುಪ್ತ. ಆತ್ಮೀಯ ಸಭಾವನ್ನು ಸ್ಥಾಪಿಸಿದವರು ರಾಜಾರಾಮ್ ಮೋಹನ್ ರಾಯ್.
ಲೋಕಿತವಾದಿ ಎಂದು ಪ್ರಸಿದ್ಧರಾದವರು ಜಿ ಎಚ್ ದೇಶ್ಮುಖ್. ಆಧುನಿಕ ಭಾರತದಲ್ಲಿ ಸ್ಥಳೀಯ ಸ್ವ ಸರ್ಕಾರಗಳ ಜನಕ ಎಂದು ಪ್ರಸಿದ್ಧರಾದವರು ಲಾರ್ಡ್ ರಿಪ್ಪನ್. ಬುದ್ಧ ಎಂದರೆ ಜ್ಞಾನೋದಯಗೊಂಡವ. ಸಾಂಚಿ ಸ್ತೂಪವನ್ನು ನಿರ್ಮಿಸಿದವರು ಅಶೋಕ. ರೈತವಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಥಾಮಸ್ ಮನ್ರೋ. ದ್ವಿತೀಯ ಅಲೆಕ್ಸಾಂಡರ್ ಎಂದು ಕರೆಸಲ್ಪಟ್ಟವರು ಅಲ್ಲಾವುದ್ದೀನ್ ಖಿಲ್ಜಿ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂದು ಬ್ರಿಟಿಷರು ಕಿತ್ತುಕೊಂಡ ಮೊದಲ ರಾಜ್ಯ ಸತಾರ. ಗುಪ್ತ ವಂಶದ ನೈಜ ಸ್ಥಾಪಕ ಒಂದನೇ ಚಂದ್ರಗುಪ್ತ. ಕಿತಾಬ್ ಐ ನವರಸನ್ನು ಬರೆದವರು ಎರಡನೇ ಇಬ್ರಾಹಿಂ ಆದಿಲ್ ಶಾ. ಮನ್ಸುಬ್ದಾರಿ ಪದ್ಧತಿ ಜಾರಿಗೆ ತಂದವರು ಅಕ್ಬರ್. ಬುದ್ಧ ಚರಿತವನ್ನು ಬರೆದವರು ಅಶ್ವಘೋಷ. ಭಾರತದಲ್ಲಿ ಡಚ್ಚರ ಮೊದಲ ರಾಜಧಾನಿ ಪುಲಿಕಾಟ್. ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣ ಪದ್ಧತಿ ಜಾರಿಗೆ ತಂದವರು ಲಾರ್ಡ್ ಮೆಕಾಲೆ.
ಆನಂದ ಮಠ ಇದು ಯಾರ ಕೃತಿ? ಬಂಕಿಂ ಚಂದ್ರ ಚಟರ್ಜಿ. ಧನ್ಯವಾದಗಳು. ನಿಮಗೆ ಈ ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನನ್ನ ಮುಂದಿನ ವಿಡಿಯೋದ ಬಗ್ಗೆ ಮಾಹಿತಿನ ಪಡೆದುಕೊಳ್ಳಿ.